ಮುಟ್ಟು ಕ್ರಮಬದ್ಧವಾಗಿ ಆಗದಿದ್ದರೆ, ಅಂದರೆ ತಡವಾಗ್ತಿದ್ರೆ, ಕೆಲವೊಂದು ಸಲ ಈ 2-3 ತಿಂಗಳಾದರೆ ಸಹ ಪೀರಿಯಡ್ಸ್ ಆಗೋದಿಲ್ಲ ಟೈಮಲ್ಲಿ, ತುಂಬ ಡಿಲೇ ಡಿಲೇ ಆಗ್ತಾ ಇರ್ತದೆ. ಅಂಥವರು ಈ ತೆಂಗಿನ ಮರದ ಬೇರನ್ನು ಹಸುವಿನ ಹಾಲಲ್ಲಿ ಚೆನ್ನಾಗಿ ಅರೆದು ಅದನ್ನು ದಿನಕ್ಕೆ 2 ಸಾರಿ ಸೇವಿಸ್ತಾ ಬರಬೇಕು. ಈ ತೆಂಗಿನ ಮರದ ಬೇರು ತೆಂಗಿನ ಬುಡದಲ್ಲೇ, ಅಂದರೆ ಬೇರು ಮೇಲೆ ಇರ್ತದೆ, ಅದನ್ನು ಸ್ವಲ್ಪ ಚಿಕ್ಕ ತುಂಡು ತಗೊಂಡು ಅದನ್ನು ಹಸುವಿನ ಹಾಲಲ್ಲಿ ಚೆನ್ನಾಗಿ ಅರಿಯಿರಿ. ಅದನ್ನು ಬೆಳಿಗ್ಗೆ ಒಮ್ಮೆ, ರಾತ್ರಿ ಒಮ್ಮೆ ಸೇವನೆ ಮಾಡ್ತಾ ಬನ್ನಿ. ಈ ರೀತಿ ಮಾಡೋದ್ರಿಂದ ಪೀರಿಯಡ್ಸ್ ಬೇಗ ಆಗ್ತದೆ. ಆದರೆ ಒಂದು ವಿಷಯ ಏನಂದರೆ, ಈಗ ಒಮ್ಮೆ ಸೇವನೆ ಮಾಡಿದ ನಂತರ ನಿಮಗೆ ಪೀರಿಯಡ್ಸ್ ಆದರೆ ನೆಕ್ಸ್ಟ್ ನೀವು ಈ ಮದ್ದನ್ನು ಕಂಟಿನ್ಯೂ ಮಾಡೋದು ಬೇಡ. ಅಂದರೆ ಬೆಳಿಗ್ಗೆ ನೀವು ಇದನ್ನು ಸೇವನೆ ಮಾಡಿದರೆ ಮಧ್ಯಾಹ್ನದ ಒಳಗೆ ನಿಮಗೆ ಪೀರಿಯಡ್ಸ್ ಆದರೆ, ಅಥವಾ ಯಾವಾಗ ನಿಮಗೆ ಈ ರಕ್ತ ಕಾಣಿಸ್ಕೊಳ್ತದ ಪೀರಿಯಡ್ಸ್ ಇದ್ದು ಆದಮೇಲೆ ಈ ಔಷಧಿಯನ್ನು ಸೇವನೆ ಮಾಡಿಸೋದನ್ನು ನಿಲ್ಲಿಸಬೇಕಾಗ್ತದೆ. ಇದನ್ನು ಕಂಟಿನ್ಯೂ ಮಾಡೋದು ಬೇಡ.